Hello dear friends, welcome back to our channel. Dear friends, ಇವತ್ತಿನ ಒಂದು ತರಗತಿಯಲ್ಲಿ ನಾವು ದಕ್ಷಿಣ ಭಾರತದ ಪ್ರಮುಖ ರಾಜವಂಶದಲ್ಲಿ ಇರುವಂತಹ ಒಂದು ರಾಜವಂಶ ಯಾವುದು ಅಂತ ಹೇಳಿದ್ರೆ ಹೊಯ್ಸಳ ರಾಜವಂಶ. ಈ ಒಂದು ಹೊಯ್ಸಳ ರಾಜವಂಶದ ಒಂದು ಪಾಠವನ್ನು ಮಾಡೋದಕ್ಕಿಂತ ಮೊದಲಿಗೆ ಹೊಯ್ಸಳ ಅನ್ನುವಂತಹ ಒಂದು ಹೆಸರು, ಹೊಯ್ಸಳ ಅನ್ನುವಂತಹ ಒಂದು ನಾಮಕರಣ ಈ ಒಂದು ರಾಜವಂಶಕ್ಕೆ ಹೇಗಾಯಿತು ಅಂತ ಹೇಳಿ ಪಾಠದ ಪ್ರಾರಂಭಕ್ಕಿಂತ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಹೊಯ್ಸಳ ರಾಜವಂಶಕ್ಕೆ ಹೊಯ್ಸಳ ಎಂಬ ಹೆಸರು ಬಂದ ಬಗ್ಗೆ ಒಂದು ಕುತೂಹಲಕಾರಿ ಕತೆ ಇದೆ. ಸಾಲ ಎಂಬ ಯುವಕ ಮತ್ತು ಅವನ ಗುರುಗಳು ಅಂಗಡಿಯ ದೇವಸ್ಥಾನದಲ್ಲಿ ಇದ್ದಾಗ ಒಂದು ಹುಲಿ ಅವರ ಬಳಿಗೆ ಭಯಂಕರವಾಗಿ ಬಂದಿತು ಅಂತೇಳಿ ಹೇಳಲಾಗ್ತದೆ. ಆ ಗುರುಗಳು ಸಾಲಾಗೆ ಕಬ್ಬಿಣದ ಸಲಾವನ್ನು ನೀಡಿ ಪೊಯ್ಸಾಲ ಅಂದರೆ ಸಾಲನನ್ನು ಹೊಡೆಯಿರಿ ಎಂದರ್ಥ. ಸಾಲ ಈ ಸಲಾವನ್ನು ತೆಗೆದುಕೊಂಡು ಒಂದೇ ಏಟಿನಿಂದ ಹುಲಿಯನ್ನು ಕೊಂದರು. ಸಾಲ ಒಂದು ವಿಶಾಲವಾದ ರಾಜ್ಯವನ್ನು ಸ್ಥಾಪಿಸಲಿಕ್ಕೆ ಹೋಗ್ತಾರೆ ಮತ್ತು ಅವರ ಗುರುಗಳ ಕೂಗನ್ನು ತಮ್ಮ ಕುಟುಂಬದ ಹೆಸರಾಗಿ ತೆಗೆದುಕೊಳ್ತಾರೆ. ಹಾಗಾಗಿ ಈ ಒಂದು ಹುಲಿಯ ಮೇಲೆ ದಾಳಿ ಮಾಡುವ ಸಳನನ್ನು ಪ್ರತಿನಿಧಿಸುವ ಒಂದು ಆಕೃತಿ ಕೂಡ ಈ ರಾಜಮನೆತನದ ಲಾಂಛನ ಆಗಿದೆ. ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿಗೆ ಹೋದಂತಹ ಸಂದರ್ಭದಲ್ಲಿ ಇದನ್ನು ನೋಡ್ಬೋದು. ಹಾಗಾಗಿ ಹೊಯ್ಸಳ ಅನ್ನುವಂತಹ ಒಂದು ರಾಜವಂಶ ಹೇಗೆ ಬೆಳಕಿಗೆ ಬಂತು, ಜೊತೆಗೆ ಪ್ರಮುಖ ರಾಜರುಗಳು ಯಾರ್ಯಾರು, ಅವರ ಕಾಲದ ಆಗಿನ ಒಂದು ವಾಸ್ತುಶಿಲ್ಪ ಹೇಗಿತ್ತು ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಸಾಮಾನ್ಯವಾಗಿ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಬೇಲೂರಿನ ಚೆನ್ನಕೇಶವ ದೇವಾಲಯವನ್ನು ನೋಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಒಂದು ದೇವಸ್ಥಾನವನ್ನು ದೇವಾಲಯವನ್ನು ನೋಡಿದ ಒಂದು ಕ್ಷ ಒಂದು ಕ್ಷಣ ಅವರೆಲ್ಲರಿಗೆ ಕೂಡ ಬಹಳ ಆಶ್ಚರ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ವಿಶ್ವವಿಖ್ಯಾತವಾದ ಒಂದು ದೇವಾಲಯ ಅದಾಗಿತ್ತು. ಆಗ ಶಿಕ್ಷಕರು ಹೇಳ್ತಾರೆ, ಈ ಒಂದು ದೇವಾಲಯದ ಹೊಸತನ ಏನಂತ ಹೇಳಿದ್ರೆ ಗುಡಿಯನ್ನು ಎತ್ತರದ ಜಗತಿ, ಜಗತಿ ಅಂದರೆ ನಿಮ್ಮೆಲ್ಲರಿಗೆ ಕೂಡ ಗೊತ್ತಿದೆ ಜಗಲಿ ಅಲ್ವಾ, ಈ ಒಂದು ಜಗಲಿಯ ಮೇಲೆ ಕಟ್ಟಿದ್ದಾರೆ. ಜಗತಿಯು ಯಾವ ಆಕಾರದಲ್ಲಿದೆ ಅಂತ ಹೇಳಿದ್ರೆ ನಕ್ಷತ್ರಾಕಾರದಲ್ಲಿ ಇದೆ. ಹಾಗಾದರೆ ವಿದ್ಯಾರ್ಥಿ ಕೇಳ್ತಾನೆ, ಜಗತಿಯ ಮೇಲೆ ಯಾಕೆ ನಿಲ್ಲಿಸಲಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಈ ಒಂದು ಗುಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಈ ಒಂದು ಗುಡಿಯನ್ನು ಎಲ್ಲರೂ ಕೂಡ ನೋಡಲಿ, ಕಣ್ಣಿಗೆ ಚೆನ್ನಾಗಿ ಕಂಡು ಮನದಟ್ಟಾಗಲಿ ಅಂತ ಹೇಳ್ಕೊಂಡು ಅದನ್ನು ಕಟ್ಟಿದ್ದಾರೆ ಅಂತೇಳಿ ಹೇಳ್ತಾರೆ. ಇನ್ನು ನಕ್ಷತ್ರಾಕಾರದಲ್ಲಿ ಯಾಕಿದೆ? ಆಗ ಶಿಕ್ಷಕರು ಹೇಳ್ತಾರೆ, ಜಗತಿ ಮಾತ್ರವಲ್ಲ, ಈ ಒಂದು ದೇವಸ್ಥಾನ ಇದೆಯಲ್ಲ, ಈ ಒಂದು ದೇವಸ್ಥಾನದ ಗರ್ಭಗೃಹ ಮತ್ತು ಶಿಖರ ಎಲ್ಲವೂ ಕೂಡ ಏನಾಗಿದೆ, ನಕ್ಷತ್ರಾಕಾರದಲ್ಲಿಯೇ ಇದೆ. ಹಾಗಾಗಿ ಅವುಗಳ ಮೈ ಮೇಲೆ ಬೆಳಕು ನೆರಳು ಚೆಲ್ಲಾಟವಾಡಲು ಅವಕಾಶ ಒದಗಿಸಿದಂತಾಗಿದೆ ಅಂತ ಹೇಳ್ತಾರೆ. ಉಬ್ಬು ಶಿಲ್ಪಗಳು ಇನ್ನಷ್ಟು ಹರಿತವಾಗಿ ಎದ್ದು ಕಾಣ್ತವೆ ಅಂತ ಹೇಳಿ ಶಿಕ್ಷಕರು ಹೇಳಿದ್ದಾರೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ಒಂದು ಚೆನ್ನಕೇಶವ ದೇವಾಲಯವನ್ನು ನೋಡಿರ್ತಾರೆ. ಬಹಳ ಸುಂದರವಾದ ದೇವಾಲಯ. ಇನ್ನೊಂದು ಹೇಳಬೇಕಂತ ಹೇಳಿದರೆ, ಈ ಒಂದು ಬೇಲೂರಿನ ಚೆನ್ನಕೇಶವ ದೇವಾಲಯದ ಒಂದು ವಾತಾವರಣ ಇದೆಯಲ್ಲ, ಬಹಳ ಅದ್ಭುತ ಆಗಿದೆ. ಜೊತೆಗೆ ಅಲ್ಲಿಯ ಒಂದು ಜನರು ಕೂಡ ಬಹಳ ಒಳ್ಳೆಯ ಮನಸ್ಸಿನವರು ಅಂತೇಳಿ ಹೇಳ್ಬೋದು. ಈ ಒಂದು ದೇವಾಲಯದ ಪ್ರಾಂಗಣ ಆಗಿರ್ಬೋದು, ಪ್ರತಿಯೊಂದು ಕೂಡ ಬಹಳ ಸ್ವಚ್ಛತೆಯನ್ನು ಕಾಯ್ದುಕೊಂಡಿರುವಂಥ ಒಂದು ದೇವಾಲಯ. ನೋಡಿದರೆ ಅದನ್ನು ಬಿಟ್ಟು ಬರಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಪರಿಸ್ಥಿತಿ ನಮ್ಮ ಮನಸ್ಸಲ್ಲಿ ಉದ್ಭವ ಆಗ್ತದೆ. ಇನ್ನು ಸಾಯಂಕಾಲದ ಸಮಯ ಅಂತೂ ಬಹಳ ಅದ್ಭುತವಾದ ಸಮಯ. ಈ ಒಂದು ಸಂದರ್ಭವನ್ನು ಯಾರೂ ಕೂಡ ಸಮಯವನ್ನು ಮಿಸ್ ಮಾಡಿಕೊಳ್ಬೇಡಿ. ಯಾವತ್ತಾದರೂ ಒಂದು ದಿನ ಅಲ್ಲಿ ಹೋಗಿ ತತ್ಕ್ಷಣ ನೋಡಿ ಬರದೆ ಒಂದು ದಿನ ಅಲ್ಲಿದ್ದು ಬಂದರೆ ಮನಸ್ಸು ಪ್ರಫುಲ್ಲವಾಗ್ತದೆ, ಜೊತೆಗೆ ಸಮಾಧಾನ ಆಗ್ತದೆ ಅಂತೇಳಿ ಹೇಳ್ತಾ ಈ ಒಂದು ಸಾಮ್ರಾಜ್ಯದ ಒಂದು ಕಥೆಯನ್ನು ನಾವು ನೋಡೋಣ. ಹೊಯ್ಸಳರು ಅಸಂಖ್ಯ ದೇವಾಲಯಗಳನ್ನು ಯಾವ ಕಲ್ಲಿನಿಂದ ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ ಬಳಪದ ಮೃದು ಕಲ್ಲಿನಿಂದ ರಚಿಸಿದ್ರು. ಶಿಲ್ಪಿಗಳು ಅಲಂಕರಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಹೊರಗೋಡೆಯ ಕೆಳಗಿನ ಭಾಗದಲ್ಲಿ ಆನೆಗಳು, ಕುದುರೆ ಸವಾರರು. ಅಂಥ ಕಾಲದಲ್ಲಿ, ಆ ಒಂದು ಪ್ರಾಚೀನ ಕಾಲದಲ್ಲಿ ಆ ಒಂದು ಶಿಲ್ಪಿಗಳ ಒಂದು ಬುದ್ಧಿಶಕ್ತಿ ಹೇಗಿತ್ತು ಅಂತ ಹೇಳಿ ನೋಡಿ, ಬಹಳ ನಯವಾಗಿ, ಜೊತೆಗೆ ಎಲ್ಲ ರೀತಿಯ ಒಂದು ಶಿಲ್ಪವನ್ನು, ಯಾವ್ಯಾವುದು ಕುದುರೆ ಸವಾರರಾಗಿರ್ಬೋದು, ಲತಾ ತೋರಣಗಳಾಗಿರ್ಬೋದು, ಸಿಂಹಮುಖ ಮುಂತಾದ ಉಬ್ಬು ಶಿಲ್ಪಗಳ ನವಿರಾದ ಒಂದು ಪಟ್ಟಿಕೆಗಳು ಅದರಲ್ಲಿ ಇವೆ. ಈ ನಯಗೆಲಸದ ಕೋಮಲ ಶಿಲ್ಪದಲ್ಲಿ ಹೊಯ್ಸಳರನ್ನು ಮೀರಿಸಿದವರೇ ಈ ಒಂದು ಶಿಲ್ಪಿಗಳಲ್ಲಿ ಯಾರೂ ಇಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಶಿಲ್ಪದ ಬಗ್ಗೆ ವರ್ಣ ವರ್ಣನೆಯನ್ನು ಮಾಡಿದ್ದಾರೆ ಈ ಪಾಠದಲ್ಲಿ. ಇನ್ನು ಹೇಳಬೇಕಂತ ಹೇಳಿದ್ರೆ ನವರಂಗ ಅಲ್ವಾ, ಗುಡಿಯೊಳಗಡೆ ಹೋದಾಗ ನವರಂಗ, ಪೂಜಾ ಕಾಲದಲ್ಲಿ ಸಂಗೀತ, ನೃತ್ಯ ಮುಂತಾದ ಕಲಾ ಸೇವೆಗಾಗಿ ಇರುವಂಥ ಒಂದು ಸ್ಥಳವೇ ನವರಂಗ ಅಂತೇಳಿ ಹೇಳ್ಬೋದು. ನವರಂಗದ ನಾಲ್ಕು ಕಂಬಗಳನ್ನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕೊಟ್ಟಿಲ್ಲ, ಇದು ಭುವನೇಶ್ವರಿ ದೇ ಇದನ್ನು ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ನವರಂಗದ ನಾಲ್ಕು ಕಂಬಗಳನ್ನು ನಾವು ನೋಡಿದಾಗ ಚರಕಿ ಯಂತ್ರದ ಅಂದರೆ ಕಡತ ಯಂತ್ರ, ಕಡೆತ ಯಂತ್ರ ಮೂಲಕ ಮಾಡಿರುವಂಥ ಕಂಬಗಳು. ಕಂಬಗಳು ಭಾಳಷ್ಟು ಹೊಳಿತಾ ಇರ್ತವೆ, ಕಲ್ಲಿಂದ ಆದ್ರೂ ಕೂಡ ಕನ್ನಡಿಯಿಂದ ಕನ್ನಡಿಯಂತೆ ಹೊಳಿತಾರ ಹೊಳಿಯ ಹೊಳಿತಾ ಇರ್ತವೆ. ಇನ್ನು ನವರಂಗದ ಚಾವಣಿ ಇದೆಯಲ್ಲ, ಅದನ್ನು ಭುವನೇಶ್ವರಿ ಅಂತೇಳಿ ಕರೆಯಲಾಗ್ತದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಭುವನೇಶ್ವರಿ.
ಬಹಳ ಸುಂದರವಾದಂತಹ ಕೆತ್ತನೆ ಇದೆ. ಇನ್ನು ಗರ್ಭಗುಡಿಗೆ ಕೂಡ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವಿಜಯನಾರಾಯಣನ ಮೂರ್ತಿ ಇದೆ. ಬೇಲೂರು ದೇವಾಲಯದ ಮುಖ್ಯವಾದ ಆಕರ್ಷಣೆ ಅಂತ ಹೇಳಿದ್ರೆ ಮದನಿಕೆ ವಿಗ್ರಹಗಳು, ನಾನಾ ಭಂಗಿಗಳಲ್ಲಿರುವಂತಹ ರಮ್ಯವಾದ ಸ್ತ್ರೀ ವಿಗ್ರಹಗಳು. ಇನ್ನು ಮಕ್ಕಳು ಹೇಳ್ತಾರೆ, ಇದನ್ನು ಕಟ್ಟಿದ ಶಿಲ್ಪಿ ಜಕಣಾಚಾರಿ ಅಂತ ಹೇಳಿ ಇದೆಯಲ್ಲ, ಅವ್ರ ಬಗ್ಗೆ ಹೇಳ್ರಿ ಅಂತ. ಜಕಣಾಚಾರಿ ಖಚಿತವಾಗಿ ತಿಳಿದು ಬಂದಿಲ್ಲ ಅಂತ ಹೇಳಿದ್ರು ಕೂಡ ಐತಿಹ್ಯ ಒಂದು ಕತೆ ಇದೆ ಅಂತೇಳಿ ಹೇಳ್ತಾರೆ. ಏನಂತ, ಜಕಣಾಚಾರಿ ತನ್ನ ಹೆಂಡತಿ ಗಂಡು ಮಗುವನ್ನು ಬಿಟ್ಟು ಊರೂರು ಅಲಿಯುತ್ತಾ ಅಲ್ಲಲ್ಲಿ ದೇವಾಲಯಗಳನ್ನು ನಿರ್ಮಿಸ್ತಾ ಹತ್ತಾರು ವರ್ಷಗಳನ್ನು ಕಳೀತಾನಂತೆ. ಒಮ್ಮೆ ಅವನು ಹೊಯ್ಸಳ ರಾಜಧಾನಿಯಲ್ಲಿ ದೇವಾಲಯವೊಂದನ್ನು ನಿರ್ಮಾಣ ಮಾಡ್ತಾ ಇದ್ದಾಗ ಅವನ ಮಗ ಡಂಕಣಾಚಾರಿ ತಂದೆಯನ್ನು ಹುಡುಕ್ತಾ ಅಲೆದಾಡಿ ಅಲ್ಲಿಗೆ ಬರ್ತಾನೆ. ಅವನು ಶಿಲ್ಪವಿದ್ಯೆಯಲ್ಲಿ ಪ್ರವೀಣನಾಗಿದ್ದ. ಮಂದಿರದಲ್ಲಿ ಪ್ರತಿ ಪ್ರತಿಷ್ಠೆ ಮಾಡಲು ಜಕಣಾಚಾರಿ ಸಿದ್ಧಪಡಿಸಿಟ್ಟಿದ್ದ ಮೂರ್ತಿಯನ್ನು ಕಂಡ. ಅದರಲ್ಲಿ ದೋಷ ಇದೆ ಅಂತ ಹೇಳಿ ಡಂಕಣಾಚಾರಿ ಹೇಳಿದಾಗ ತೋರಿಸಿಕೊಟ್ಟರೆ ತನ್ನ ಕೈಯನ್ನು ಕತ್ತರಿಸಿಕೊಳ್ಳುವುದಾಗಿ ಜಕಣಾಚಾರಿ ಪಣವನ್ನು ತೊಡ್ತಾನೆ. ಚಂದನವನ್ನು ತೇಯ್ದು ಮೂರ್ತಿಯ ಹೊಟ್ಟೆಯ ಭಾಗಕ್ಕೆ ಬಳಿದಾಗ ಚಂದನ ಹೊಕ್ಕಳಿನ ಭಾಗದಲ್ಲಿ ಮಾತ್ರ ಹಸಿಯಾಗಿ ಉಳಿಯಿತು. ಆ ಭಾಗದಲ್ಲಿ ವಿಗ್ರಹವನ್ನು ಒಡೆದಾಗ ಅದು ಟೊಳ್ಳಾಗಿದ್ದುದನ್ನು, ಅದರಲ್ಲಿ ಸ್ವಲ್ಪ ನೀರು, ಮರಳು ಮತ್ತು ಕಪ್ಪೆ ಇದ್ದುದನ್ನು ಕಂಡು ಜಕಣಾಚಾರಿ ತನ್ನ ಕೈಯನ್ನು ತತ್ಕ್ಷಣ ಕತ್ತರಿಸಿಕೊಳ್ತಾನಂತೆ. ಜಕಣಾಚಾರಿ ತನ್ನ ತಂದೆಯೆಂದು ಡ ಡಂಕಣಾಚಾರಿಗೂ ಆ ಹುಡುಗ ತನ್ನ ಮಗನಂತ ಹೇಳಿ ಜಕಣಾಚಾರಿಗೂ ತಿಳಿದದ್ದು ಆಮೇಲೆಯೇ ಅಂತೇಳಿ ಹೇಳ್ಬೋದು. ಮುಂದೆ ಜಕಣಾಚಾರಿ ತನ್ನ ಹುಟ್ಟೂರಿನಲ್ಲಿ ಒಂದೇ ಕೈಯಲ್ಲಿ ಕೇಶವ ದೇವಾಲಯವನ್ನು ಕಟ್ಟುತ್ತಾನೆ. ಅದು ಪೂರೈಸುತ್ತಾ ಬಂದ ಹಾಗೆ ಅವನ ಕೈ ಮೊದಲಿನಂತೆ ಬೆಳೆಯು ಬೆಳೀತಂತೆ ಅಂತ ಹೇಳಿ ಒಂದು ಪೌರಾಣಿಕ ಕಥೆ ಇದೆ. ಬಹಳ ಸುಂದರವಾದ ಒಂದು ಕತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಫಿಲ್ಮನ್ನು ಕೂಡ ಮಾಡಿದ್ದಾರೆ, ನೋಡಿ ಅದನ್ನು. ಇನ್ನು ಹೊಯ್ಸಳ ಶೈಲಿಯಲ್ಲಿ ನೂರಾರು ದೇವಾಲಯಗಳಿವೆ. ಹಾಸನ ಜಿಲ್ಲೆಯ ಬೇಲೂರು, ಹಳೆಬೀಡು ಮತ್ತು ಮೈಸೂರು ಜಿಲ್ಲೆಯ ಸೋಮನಾಥಪುರದಲ್ಲಿ ದೇವಾಲಯಗಳು ಅತ್ಯಂತ ಶ್ರೇಷ್ಠವಾಗಿದೆ. ಹೊಯ್ಸಳರ ಬಹುತೇಕ ದೇವಾಲಯಗಳು ಹಾಸನ, ತುಮಕೂರು ಮತ್ತು ಮಂಡ್ಯ ಜಿಲ್ಲೆಯಲ್ಲಿದೆ. ಇದು ಕೇಶವ ದೇವಾಲಯ ಸೋಮನಾಥಪುರದಲ್ಲಿರುವಂಥದ್ದು. ಇನ್ನು ಹಳೆಬೀಡಿನಲ್ಲಿರುವ ವಿಶಾಲವಾದ ಪ್ರಾಚೀನ ಕೆರೆ ಇದೆ. ಅದಕ್ಕೆ ದ್ವಾರ ಸಮುದ್ರ ಅಂತೇಳಿ ಹೆಸರಾಯಿತು. ದ್ವಾರ ಸಮುದ್ರವನ್ನು ದಿಲ್ಲಿಯ ಸುಲ್ತಾನ ಅಲ್ಲಾವುದ್ದೀನನ ದಂಡನಾಯಕ ಮಲ್ಲಿಕಾಫುರ್ ಮಲ್ಲಿಕಾಫರ್ ಕೊಳ್ಳೆ ಹೊಡೆದ. ಯಾವಾಗ? ಸಾವಿರದ ಮುನ್ನೂರ ಹತ್ತರಲ್ಲಿ. ಮತ್ತೆ ಅದನ್ನು ಮತ್ತೆ ಅದು ಚೇತರಿಸಿಕೊಳ್ಳಲಿಲ್ಲ, ಅದನ್ನು ಅದು ಹಳೆಬೀಡು ಆಯಿತು. ಯಾವುದು? ದೋರ ಸಮುದ್ರ ಇದೆಯಲ್ಲ ಅದು ಹಳೆಬೀಡು. ಇನ್ನು ಹೊಯ್ಸಳರು ದಕ್ಷಿಣದ ಕರ್ನಾಟಕದ ದಕ್ಷಿಣ ಕರ್ನಾಟಕದ ಮತ್ತು ತಮಿಳುನಾಡಿನ ಭೌಗೋಳಿಕ ಪ್ರದೇಶಗಳು ಸೇರಿದಂತೆ ವಿಶಾಲ ಪ್ರದೇಶವನ್ನು ಮೂರು ಶತಮಾನಗಳಿಗೂ ಹೆಚ್ಚು ಕಾಲ ವೈಭವಪೂರ್ಣವಾಗಿ ಆಳಿದರು. ಪ್ರಾರಂಭದಲ್ಲಿ ಬೇಲೂರು, ನಂತರ ದೊರಸಮುದ್ರ ಅವರ ರಾಜಧಾನಿಯಾಗಿತ್ತು. ಯಾವುದು ಹಳೆಬೀಡಿದೆಯಲ್ಲ ಅದು. ಇನ್ನು ಹುಲಿಯನ್ನು ಕೊಲ್ಲುವ ಸಳನ ಚಿತ್ರವೇ ಹೊಯ್ಸಳರ ಲಾಂಛನ. ಹೊಯ್ಸಳ ರಾಜವಂಶದ ಪ್ರಮುಖ ಅರಸರ ಬಗ್ಗೆ ನೋಡೋದಾದರೆ ವಿಷ್ಣುವರ್ಧನ. ವಿಷ್ಣುವರ್ಧನನು ಹೊಯ್ಸಳ ವಂಶದ ಗಣ್ಯರಾಜ. ಅವನು ಚೋಳ ಮತ್ತು ಪಾಂಡ್ಯರನ್ನು ಸೋಲಿಸಿ ಅವರ ವಶದಲ್ಲಿದ್ದ ಕನ್ನಡ ಪ್ರದೇಶಗಳನ್ನು ಗೆದ್ದುಕೊಂಡನು. ಜೈನ ಮತೀಯನಾಗಿದ್ದ, ಶ್ರೀ ವೈಷ್ಣವ ಪಂಥವನ್ನು ಸ್ವೀಕರಿಸ್ತಾನೆ. ಈತನ ರಾಣಿ ಶಾಂತಲೆಯು ಜೈನ ಮತದಲ್ಲಿಯೇ ಮುಂದುವರಿತಾಳೆ. ಧರ್ಮ ಸಹಿಷ್ಣುವಾಗಿದ್ದ ಈತ ಶೈವ ಮತ್ತು ಜೈನ ಮತಗಳಿಗೆ ಉದಾರ ಪ್ರೋತ್ಸಾಹವನ್ನು ನೀಡ್ತಾನೆ. ಇನ್ನು ಮೂರನೆಯ ಬಲ್ಲಾಳ. ಮೂರನೆಯ ಬಲ್ಲಾಳ ಹೊಯ್ಸಳ ವಂಶದ ಕೊನೆಯ ಪ್ರಮುಖ ಅರಸ. ಐವತ್ತು ವರ್ಷಗಳಷ್ಟು ಕಾಲ ಸುದೀರ್ಘ ಆಳ್ವಿಕೆಯನ್ನು ಮಾಡ್ತಾನೆ. ದಿಲ್ಲಿಯ ಸುಲ್ತಾನರು ಮೇಲಿಂದ ಮೇಲೆ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ದಂಡೆತ್ತಿ ಬರ್ತಾರೆ. ದೇವಾಲಯಗಳು ಭಗ್ನಗೊಂಡಿರ್ತವೆ, ಅಲ್ಲಿಯ ಸಂಪತ್ತು ಸೂರೆಯಾಯಿತು ಅಂತೇಳಿ ಹೇಳ್ಬೋದು. ಇನ್ನು ಅಕ್ರಮಗಳ ಪರಿಣಾಮವಾಗಿ ದಕ್ಷಿಣ ಭಾರತದ ಪ್ರಮುಖ ಅರಸು ಮನೆತನಗಳು ಕಣ್ಮರೆಯಾಗ್ತವೆ. ಸುಲ್ತಾನರು ಹೊಯ್ಸಳ ರಾಜ್ಯವನ್ನು ಮಾತ್ರವೇ ಹತ್ತಿಕ್ಕದೆ ಹೋಗ್ತಾರೆ. ಯಾಕಂದರೆ ಈ ಘೋರ ವಿಪತ್ತನ್ನು ಮೂರನೇ ಬಲ್ಲಾಳನೊಬ್ಬನೇ ಎದುರಿಸಬೇಕಾಯಿತು. ಈ ಒಂದು ಈ ನಡುವೆ ದಿಲ್ಲಿಯ ಪ್ರತಿನಿಧಿಯಾಗಿದ್ದ ಮಧುರೆಯ ಸುಲ್ತಾನನ ಕ್ರೌರ್ಯ ಹೆಚ್ಚಾಗುತ್ತೆ. ವಯಸ್ಸಾಗಿದ್ದರೂ ಬಲ್ಲಾಳನು ಅವನನ್ನು ದಂಡಿಸಲಿಕ್ಕೆ ಹೋಗ್ತಾನೆ. ಯುದ್ಧದಲ್ಲಿ ಸುಲ್ತಾನ ಮೋಸದಿಂದ ಬಲ್ಲಾಳನನ್ನು ಸೆರೆಹಿಡಿದು ಕ್ರೂರತನದಿಂದ ಕೊಲ್ಲಿಸ್ತಾನೆ. ಪರಕೀಯರ ಆಕ್ರಮಣದ ಈ ಒಂದು ಕಾಲದಲ್ಲಿ ಮೂರನೆಯ ಬಲ್ಲಾಳ ಏಕಾಂಗಿಯಾಗಿ ಬೆಳೆದು ಬೆಳ್ಳಿ ಅಂತಾಗ್ತಾನೆ, ಬೆಳ್ಳಿ ಅಂತಾಗಿದ್ದಾನೆ ಅಂತಲೇ ಹೇಳ್ಬೋ ಬೆಳಗಿದ ಬೆಳ್ಳಿ ಅಂತಾಗಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನು ಅವನ ಮಗ ನಾಲ್ಕನೆಯ ಬಲ್ಲಾಳ. ಹೀಗೆ ಸಾವಿರದ ಮುನ್ನೂರ ನಲವತ್ತಾರರಲ್ಲಿ ಮಧುರೆಯ ಸುಲ್ತಾನನಿಂದ ಹತನಾಗ್ತಾನೆ. ಹಾಗೆಯೇ ಹೊಯ್ಸಳರ ಒಂದು ಅರಸೊತ್ತಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ಅಳಿದು ಹೋಗುತ್ತೆ ಅಂತೇಳಿ ಹೇಳ್ಬೋದು. ಆಗಲೇ ಏನಾಗಿತ್ತು, ವಿಜಯನಗರದ ಸಾಮ್ರಾಜ್ಯದ ಸ್ಥಾಪನೆ ಆಗಿತ್ತು. ಇನ್ನು ಇದು ಹೊಯ್ಸಳ ವಿಷ್ಣುವರ್ಧನನ ರಾಜ್ಯ ನೋಡಿ ಕಾಣಿಸ್ತಾ ಇದೆಯಲ್ಲ, ಇದು ಹಳದಿ ಬಣ್ಣದಲ್ಲಿರುವಂತಹ ಲಕ್ಕುಂಡಿ, ಸೋರೆಟೂರು, ಇಟಗಿ, ಬಳ್ಳಿಗಾವೆ, ಅರಸೀಕೆರೆ, ಹಳೆಬೀಡು, ಬೇಲೂರು, ಬಸರಾಳು, ಕಾಂಚಿ, ಸೋಮನಾಥಪುರ, ಶ್ರೀರಂಗ. ಇನ್ನು ಕನ್ನಡ ಸಾಹಿತ್ಯಕ್ಕೆ ಹೊಯ್ಸಳರ ಕೊಡುಗೆ ಜನ್ನ, ಹರಿಹರ ಮತ್ತು ರಾಘವಾಂಕ.
ಆಗಲೇ ಪಂಪ, ಪೊನ್ನ, ರನ್ನ ಅವರು ಯಾವ ಯಾರ ಕಾಲದ್ದು ಒಮ್ಮೆ ನೆನಪಲ್ಲಿ ಮಾಡ್ಕೊಳ್ಳ ನೆನಪಿಗೆ ತಂದ್ಕೊಳ್ಳಿ. ಈಗ ಜನ್ನ, ಹರಿಹರ ಮತ್ತು ರಾಘವಾಂಕ ಇಲ್ಲಿ ಹೊಯ್ಸಳರ ಕಾಲದ ಶ್ರೇಷ್ಠ ಕವಿಗಳು. ಜನ್ನನು ಈ ಕಾಲದ ಅತ್ಯಂತ ಶ್ರೇಷ್ಠ ಕವಿ. ಕವಿಚಕ್ರವರ್ತಿ ಎಂಬ ಬಿರುದು ಇವನಿಗಿತ್ತು. ಹರಿಹರನು ರಗಳೆಗಳನ್ನು ಮತ್ತು ಮಹಾಕಾವ್ಯವನ್ನು ಬರೆದನು. ರಾಘವಾಂಕನು ಅನೇಕ ಕಾವ್ಯಗಳನ್ನು ರಚಿಸಿದನು. ಭಾಷೆಯಲ್ಲಿನ ಹೊಸ ಬೆಳವಣಿಗೆಗೆ ದಾರಿಯನ್ನು ಮಾಡಿಕೊಟ್ಟಿದ್ದೇವೆ ಅಂತ ಹೇಳ್ಬೋದು. ಇನ್ನು ಆಂಡಯ್ಯನು ಅಚ್ಚ ಕನ್ನಡದಲ್ಲಿ ಕೃತಿಯನ್ನು ರಚಿಸ್ತಾನೆ. ಆತ್ಮೀಯರೇ, ಇದೇ ಒಂದು ಚಾನಲಲ್ಲಿ ಸಾಕಷ್ಟು ಕವಿಗಳ ಬಗ್ಗೆ, ಕವಿ ಪರಿಚಯದ ಬಗ್ಗೆ, ಅವರ ಕೃತಿಗಳ ಬಗ್ಗೆ ಇದೆ. ಅದನ್ನು ದಯವಿಟ್ಟು ಮಿಸ್ ಮಾಡ್ದೇನೆ ನೋಡಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲೇ ಲಿಸ್ಟ್ ಕೂಡ ಮಾಡಿದ್ದೇನೆ. ಇನ್ನು ಬಸವೇಶ್ವರ ಮತ್ತಿತರ ಶರಣರ ವಚನಗಳು ಕನ್ನಡ ಸಾಹಿತ್ಯ ಸಂಪತ್ತನ್ನು ಹೆಚ್ಚಿಸಿದವು ಅಂತೇಳಿ ಹೇಳ್ಬೋದು. ಕವಿ ಕಾವ್ಯಗಳ ಬಗ್ಗೆ ಹೇಳೋದಾದರೆ ಇಲ್ಲಿ ಜನ್ನ ಯಶೋಧರ ಚರಿತ, ಹರಿಹರ ಗಿರಿಜಾ ಕಲ್ಯಾಣ, ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಆಂಡಯ್ಯ ಕಬ್ಬಿಗರ ಕಾವಂ. ಇದನ್ನು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಚೋಳರ ಬಗ್ಗೆ ನೋಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.